ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ನಾನಿವತ್ತು ನಿಮಗೆ ಮಕರ ರಾಶಿ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮಕರ ರಾಶಿ ಜಾತಕರ ಮೇಲೆ ಏನೇನು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನುವಂತಹ ವಿಚಾರವನ್ನ ನಾನು ತಿಳಿಸ್ತಾ ಇದ್ದೀನಿ. ಮಕರ ರಾಶಿಯವರಿಗೆ ಜನವರಿ ಆರಂಭ, ಹೊಸ ವರ್ಷ ಆಂಗ್ಲ ಪದ್ಧತಿಯಂತೆ ನಿಮಗೆಲ್ಲ ಶುಕ್ರ ಬಲ ಆರಂಭ. ಶುಕ್ರ ಬಲ ಅಂದ್ರೆ ರಾಜಯೋಗದ ತರನೇ ನಿಮ್ಗೆ ಈ ತಿಂಗಳು ಕೂಡ ಫಲಾನುಫಲ ಪ್ರಾಪ್ತಿಯಾಗುತ್ತೆ. ನೀವೆಲ್ಲ ವರ್ಷ ಭವಿಷ್ಯವನ್ನು ಕೂಡ ನೋಡಿರ್ತೀರಾ. ಹಾಗಾದ್ರೆ ಜನವರಿ ತಿಂಗಳು ಹೇಗಿದೆ ಅಂತ ಕಾಯ್ತಾ ಇರ್ತೀರಿ. ಹಾಗಾದ್ರೆ ಈ ಜನವರಿ ತಿಂಗಳಲ್ಲಿ ಶುಕ್ರ ಹನ್ನೆರಡನೇ ಮನೆ ದ್ವಾದಶ ಭಾವದಲ್ಲಿ ಸಂಚಾರ ಆಗ್ತಾನೆ. ಹದಿನೆಂಟನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತ್ ಮೂರು ವೃಷಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ಒಂದು ತಿಂಗಳು ಪೂರ್ತಿ ಶುಕ್ರ ನಿಮಗೆ ಬಲ ಕೊಡ್ತಾನೆ. ನಿಮ್ದು ಮಕರ ರಾಶಿ ಆಗಿರ್ಬೋದು ಅಥವಾ ಮಕರ ಲಗ್ನ ಆಗಿರ್ಬೋದು. ಮಕರ ಲಗ್ನ ಆದ್ರೆ ಪಂಚಮಾಧಿಪತಿ ಮತ್ತು ದಶಮಾಧಿಪತಿ ಆದಂತಹ ಶುಕ್ರ ಯೋಗಕಾರಕ. ಅದರಿಂದ ಮಕರ ರಾಶಿಯವರು ಶುಕ್ರನನ್ನ ಬಹಳ ಇಂಪಾರ್ಟೆಂಟ್ ಆಗಿ ನೀವು ನೋಡ್ಬೇಕಾಗುತ್ತೆ. ನಿಮಗೆ ಶುಕ್ರ ಯೋಗಕಾರಕನಾಗಿರೋದ್ರಿಂದ, ಶುಕ್ರ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ, ಲಾಭ ಅಂದಾಗಲೇ ನಿಮ್ಗೆ ಗೊತ್ತಾಗುತ್ತೆ. ಲಾಭ ಅಂದಾಗ ಬೆನಿಫಿಟ್. ಯಾರಿಂದ? ಶುಕ್ರನಿಂದ. ಶುಕ್ರ ಅಂದ್ರೇನು? ಪ್ರಾಪಂಚಿಕ ಸುಖ, ನಿಮ್ಮ ಎಲ್ಲಾ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸುವಂತವನು. ಆಧ್ಯಾತ್ಮಿಕ ಸುಖ ಬೇರೆ, ಪ್ರಾಪಂಚಿಕ ಸುಖ ಬೇರೆ. ಹಾಗಾದ್ರೆ ಅದನ್ನ ಲೌಕಿಕ ಸುಖ ಅಂತಾನೂ ಕೂಡ ಕರೀತಾರೆ. ಶುಕ್ರ ಈ ಪ್ರಪಂಚದಲ್ಲಿ ನಾವು ಇದೀವಿ ಅಂದಾಗ ಒಳ್ಳೆ ಬಟ್ಟೆ ಹಾಕೋಬೇಕು, ಒಳ್ಳೆ ಕಾರಲ್ಲಿ ಓಡಾಡಬೇಕು, ಸುಖ ಭೋಗಗಳನ್ನ ಅನುಭವಿಸ್ಬೇಕು. ಅಂದ್ರೆ ನಮ್ಮ ಜಾತಕದಲ್ಲೂ ಕೂಡ ಶುಕ್ರ ತುಂಬಾ ಚೆನ್ನಾಗಿರ್ಬೇಕು. ಈಗ ನಿಮ್ಮ ಜಾತಕದಲ್ಲಿ ಏನಾದ್ರೂ ಶುಕ್ರ ಮಹಾದಶೆ ನಡೀತಾ ಇದ್ರೆ ಅಥವಾ ಶುಕ್ರ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ ಶುಕ್ರ ನಿಮಗೆ ಜನವರಿ ತಿಂಗಳಲ್ಲಿ ಸೂಪರ್ ಫಲ ಕೊಡ್ತಾನೆ. ನಾನು ಹೇಳಿದೆ, ನಿಮ್ ಜಾತಕದಲ್ಲಿ ಏನಾದ್ರೂ ಶಾಪಗಳಿದ್ದಾಗ ಗುರುಜಿ ನನಗೇನು ಒಳ್ಳೇದಾಗ್ತಿಲ್ಲ, ಸಾಡೆ ಸಾತಿ ನಡೀತಿದೆ, ಕಷ್ಟ ಅಂತೀರ. ನಿಮ್ಗೆಲ್ಲ ಗೊತ್ತು, ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಸಾಡೆ ಸಾತಿನಲ್ಲೇನೆ ಶನಿ ಮಹಾತ್ಮ ಅವರಿಗೆ ಪ್ರಧಾನಮಂತ್ರಿಯ ಸೀಟು ಸಿಕ್ಕಿದ್ದು. ಈಗ ಪ್ರಧಾನಮಂತ್ರಿಯ ಅಭ್ಯರ್ಥಿಯಾಗಿದ್ದು ಇವತ್ತು ದೇಶದ ಪ್ರಧಾನಮಂತ್ರಿಗಳಾಗಿದ್ದಾರೆ. ಕಂಟಿನ್ಯೂಷನ್ ಆಗಲೇ ಒಂಬತ್ತುವರೆ ವರ್ಷ ಆಗೋಯ್ತು.
ಹಂಗಾರೆ ಶನಿಮಾತ್ಮ ನೀವು ಯೋಚನೆ ಮಾಡಿ ಎಷ್ಟೊಂದು ಶುಭ ಫಲ ಕೊಡ್ತಾನೆ. ಹಾಗಾದ್ರೆ ಸಾಡೆ ಸಾತಿ ಅಂತ ನೀವು ಎದುರ್ಕೊಂಡಿರೋದು ಸರಿನಾ? ಅಥವಾ ನಿಮ್ಮ ಜಾತಕದಲ್ಲಿರುವಂಥ ದೋಷ ಪರಿಹಾರ ಮಾಡ್ಕೋಬೇಕು ಅಂದಾಗ ನೀವು ಜಾತಕ ತೋರಿಸಿದಾಗ ತಾನೇ ನಾನು ನಿಮಗೆ ಪರಿಹಾರವನ್ನ ಏನ್ ಮಾಡಬೇಕು, ನಾನೇ ಪುರೋಹಿತ ಪುರೋಹಿತನಾಗಿ ನಿಮ್ಮ ಪರಿಹಾರಗಳನ್ನ ಮಾಡ್ಕೊಡ್ಬೋದು. ನೀವು ಜಾತಕನೇ ತೋರಿಸಿಲ್ಲ, ಒಳ್ಳೆ ಸಮಯ ಬರುತ್ತೆ ಹೋಗುತ್ತೆ, ನಾನು ಹೇಳ್ತೀನಿ ಆ ಟೈ ಈ ಟೈಮಲ್ಲಿ ಒಳ್ಳೆ ಟೈಮ್ ಬಂದಿದೆ ಅಂತ, ಅವಾಗ ನೀವು ಉಪಯೋಗಿಸ್ಕೊಂಡೇ ಇದ್ದಾಗ ಏನು ಫಲಗಳು ಪ್ರಾಪ್ತಿಯಾಗಲ್ಲ. ಅಂದ್ರೆ ನಿಮಗೆ ಯಾರು ಸ್ತ್ರೀ ಸ್ನೇಹಿತರಿಂದ ಲಾಭ ಆಗುತ್ತೆ, ಯಾರ್ಯಾರು ಸೋಷಿಯಲ್ ಆಕ್ಟಿವಿಟಿಗಳಲ್ಲಿದ್ದೀರಿ ನಿಮಗೆ ಲಾಭ ಆಗುತ್ತೆ, ನಿಮಗೆ ದೊಡ್ಡ ಅಕ್ಕ ಅಥವಾ ಅಣ್ಣ ಅವರಿಂದ ಲಾಭ ಆಗುತ್ತೆ. ಆಮೇಲೆ ನಿಮಗೆ ಸೊಸೆ ಸನ್ ಇನ್ ಲಾ ಇರ್ಬೋದು ಅಥವಾ ಬ್ರ ಡಾಟರ್ ಇನ್ ಲಾ ಇರ್ಬೋದು, ಸೊಸೆ ಇರ್ಬೋದು, ಅಳಿಯ ಇರ್ಬೋದು, ಇವರೆಲ್ಲರಿಂದನೂ ಕೂಡ ನಿಮಗೆ ಲಾಭ ಅನುಕೂಲಗಳು ಆಗುತ್ತೆ. ಸ್ನೇಹಿತರಿಂದ ಲಾಭ ಆಗುತ್ತೆ. ನಿಮಗೆ ಹೋಪು, ನಾನು ಚೆನ್ನಾಗಿ ಆಗ್ತೀನಿ, ನನ್ಗೆ ಒಳ್ಳೇದಾಗೇ ಆಗುತ್ತೆ ಅನ್ನುವಂಥ ಹೋಪ್ ಕೂಡ ಶುಕ್ರ ಕೊಡ್ತಾನೆ. ನೀವು ಈ ಸಮಯದಲ್ಲಿ ಶುಕ್ರ ಬಲ ಅಂದಾಗ ಸ್ತ್ರೀ ಸುಖ, ಉಲ್ಲಾಸ, ಆ ಯಾರನ್ನ ಸ್ತ್ರೀನ ಫ್ರೆಂಡ್ ಮಾಡ್ಕೋಬಹುದು, ಒಂದು ಸುಂದರವಾದಂತಹ ಸ್ತ್ರೀ ನಿಮಗೆ ಆ ಸ್ನೇಹಿತರಾಗಿ ಸಿಗುವ ಸಾಧ್ಯತೆಗಳು ಇದೆ. ಕೆಲವರೆಲ್ಲ ವಿದೇಶದಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ಯು ಎಸ್ ಇರ್ಬೋದು, ಯು ಕೆ ಇರ್ಬೋದು, ವೆಸ್ಟರ್ನ್ ಕಂಟ್ರೀಸ್ ಇರ್ಬೋದು, ಅಲ್ಲೇ ಯಾರನ್ನಾದ್ರೂ ಕೂಡ ಪ್ರೀತಿ ಮಾಡ್ತಾ ಇರುವಂಥವ್ರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಪ್ರೀತಿನೂ ಕೂಡ ಮಾಡ್ತೀರಾ, ಅಲ್ಲಿನ ಕಾನೂನನ್ನು ಕೂಡ ನೀವು ಪಾಲನೆ ಮಾಡಬೇಕು. ಯಾಕೆಂದ್ರೆ ಹನ್ನೆರಡನೇ ಮನೆಯಲ್ಲಿ ಬುಧ ಮತ್ತೆ ಮಂಗಳ ಕೂಡ ಸಂಚಾರ ಆಗ್ತಾ ಇರೋದ್ರಿಂದ ಬಿ ಕೇರ್ಫುಲ್. ವಿದೇಶದಲ್ಲಿರುವಂಥವ್ರು, ನನಗೆ ವಿದೇಶದಲ್ಲಿರುವಂತಹ ಫಾರಿನರ್ಸು ನಮಗೆ ಹೊಂದಾಣಿಕೆ ಆಗ್ತಾರಾ ಇಲ್ವಾ ಅನ್ನೋದನ್ನ ನಿಮ್ಮ ಜಾತಕ ತೋರಿಸಿ ತೋರಿಸ್ಬೇಕು. ಇಲ್ಲಾಂದ್ರೆ ಕತಾರಲ್ಲಿ ನೋಡಿ, ನೇವಿ ಆಫೀಸರ್ಸ್ಗೆ ಕತಾರ್ ಗೌರ್ಮೆಂಟು ಅಥವಾ ಕೋರ್ಟು ಅವ್ರಿಗೆ ಗಲ್ಲು ಶಿಕ್ಷೆ ವಿಧಿಸಿದೆ. ಅದಕ್ಕೆ ನಾವು ಯಾವ ದೇಶಕ್ಕೆ ಹೋಗ್ತೀವಿ, ನಮ್ಗೆ ಯೋಗ ಇದೆಯಾ ಅನ್ನೋದಕ್ಕೆ ನಿಮ್ಮ ಜಾತಕವನ್ನು ತೋರಿಸ್ಬೇಕು. ಹೈ ಪೊಸಿಷನ್ ಗೌರ್ಮೆಂಟಲ್ಲಿ ನಿಮಗೆ ಹೈ ಪೊಸಿಷನ್ ಸಿಗುತ್ತೆ. ಜನವರಿ ತಿಂಗಳಲ್ಲಿ ನೀವು ಪ್ರಯತ್ನ ಮಾಡಿದ್ರೆ ರಾಜಕಾರಣದಲ್ಲಿ ನಿಮಗೆ ಒಳ್ಳೆ ಭವಿಷ್ಯ ಇದೆ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂ ಪಿ ಎಲೆಕ್ಷನ್ ನಡೆಯುತ್ತೆ, ಮೆಂಬರ್ ಆಫ್ ಪಾರ್ಲಿಮೆಂಟ್, ಲೋಕಸಭೆ ಎಲೆಕ್ಷನ್ನು. ಅದಕ್ಕೆ ನೀವು ಪ್ರಯತ್ನ ಪಟ್ಟರೆ ಫಲ ಫಲ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ. ಯಾರ್ಯಾರು ಚಿನ್ನದ ವ್ಯಾಪಾರಿಗಳಿದ್ದೀರಿ ನಿಮಗೆ ಲಾಭ ಆಗುತ್ತೆ. ನಿಮಗೆ ಪಂಚಮಾಧಿಪತಿಯಾಗಿರೋದ್ರಿಂದ ನೀವು ಯಾರನ್ನ ಪ್ರೀತಿಸ್ತೀರೋ, ಬಾಯ್ ಫ್ರೆಂಡ್ ಆಗಿರ್ಬೋದು, ಗರ್ಲ್ ಫ್ರೆಂಡ್ ಆಗಿರ್ಬೋದು, ಅವರಿಂದ ನಿಮಗೆ ಉಲ್ಲಾಸ ಸಂತೋಷ ಸಿಗುತ್ತೆ. ಆ ಬೇ ಪರರಿಂದ ಬೇರೆಯವರಿಂದ ಬೆಡ್ ಕಂಫರ್ಟ್ಸ್ ಸಿಗುವ ಸಾಧ್ಯತೆಗಳಿದೆ. ಆಮೇಲೆ ಯಾರು ಆಧ್ಯಾತ್ಮಿಕ ಕ್ಷೇತ್ರಗಳು, ಮಠಗಳು ಅಲ್ಲಿದ್ದೀರಾ ಅಂಥವ್ರಿಗೆ ಆಧ್ಯಾತ್ಮಿಕದ ಕಡೆ ಒಲವು ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ಯಾಕಂದ್ರೆ ಶುಕ್ರ ಹನ್ನೆರಡನೇ ಮನೆ ಅಂದಾಗ ಸೆಕ್ಷುಯಲ್ ಪ್ಲೆಷರ್ ಅಂತೀವಿ, ಆ ಪ್ರಾಪ್ತಿಯಾಗುತ್ತೆ. ಆಮೇಲೆ ತೀರ್ಥಕ್ಷೇತ್ರಗಳ ದರ್ಶನಗಳನ್ನ ಮಾಡ್ತೀರಿ. ಆಮೇಲೆ ಗುಪ್ತ ಶತ್ರುಗಳು ಕೂಡ ಮಕರ ರಾಶಿಯವರಿಗೆ ದುಡ್ಡನ್ನ ಕೊಡಬೇಕಾಗತ್ತೆ. ಶತ್ರುಗಳಿಂದನೂ ಕೂಡ ದುಡ್ಡು ಬರುತ್ತೆ. ಯಾರ್ಯಾರ ಹಾಸ್ಪಿಟಲ್ ಸ್ಟಾಫ್ಸ್ ಇದ್ದೀರಿ, ಯಾರೇ ಆಗಿರ್ಬೋದು, ಡಾಕ್ಟರ್ ಇರ್ಬೋದು, ನರ್ಸ್ ಇರ್ಬೋದು, ಯಾರೇ ಇರ್ಬೋದು, ಹಾಸ್ಪಿಟಲ್ ಸ್ಟಾಫ್ಗಳಿಗೆ ಒಳ್ಳೆ ದುಡ್ಡು ಬರುತ್ತೆ. ಯಾರ್ಯಾರು ಫಾರಿನ್ ರೆಸಿಡೆಂಟ್ಸ್ ಅಂದ್ರೆ ಎನ್ ಆರ್ ಐಗಳು ವಿದೇಶದಲ್ಲಿ ಇದ್ದೀರಿ, ನಿಮಗೂ ಕೂಡ ಹಣಕಾಸಿನ ಅಭಿವೃದ್ಧಿ ಆಗುತ್ತೆ. ಆಮೇಲೆ ಶುಕ್ರ ಅಲ್ಲೇ ಇರೋದ್ರಿಂದ ಕೋರ್ಟ್ ಕೇಸ್ಗಳು, ಜೈಲಲ್ಲಿರೋ ಜೈಲು ಸಂ ಕೇಸೆಲ್ಲ ಆಗಿರುವಂಥವ್ರು ಹೊರಗಡೆ ಬರೋದಕ್ಕೆ ನೀವು ಪ್ರಯತ್ನಗಳನ್ನ ಈಗ ಮಾಡ್ಬೋದು. ನಿಮ್ಮ ಜಾತಕದಲ್ಲಿ ಶುಕ್ರ ಮಹಾದಶೆ ನಡೀತಾ ಇದ್ರೆ ಶುಕ್ರ ನಿಮ್ಮನ್ನ ಕಾಪಾಡ್ತಾನೆ. ಶುಕ್ರ ನಿಮಗೆ ಪಂಚಮಾಧಿಪತಿ ಮತ್ತು ದಶಮಾಧಿಪತಿಯಾಗಿ ನಿಮ್ಮ ಕಂಪನಿಗಳಲ್ಲಿ ಸ್ತ್ರೀ ಬಾಸ್ ಆಗಿದ್ರೆ ಅವರಿಂದ ನಿಮಗೆ ಅನುಕೂಲ ಆಗುತ್ತೆ. ಏನು ವ್ಯಯಭಾವದಲ್ಲಿ ಶುಕ್ರ ಇಷ್ಟೊಂದೆಲ್ಲ ಶುಭ ಫಲ ಕೊಡ್ತಾನ? ಹೌದು, ಗೋಚಾರದಲ್ಲಿ ಶುಕ್ರ ಹನ್ನೆರಡನೇ ಮನೆಯಲ್ಲೂ ಕೂಡ ಶುಭ ಫಲಗಳನ್ನ ಗೋಚಾರದಲ್ಲಿ ಕೊಡ್ತಾನೆ ಅನ್ನುವಂತಹ ವಿಚಾರ ನೋಟ್ ಮಾಡ್ಕೊಳ್ಳಿ. ನೋಡಿ, ನಿಮ್ಗಾಗ್ಲೇ ಜನವರಿ ಬಂತು, ಶುಕ್ರ ಬಲ ಆರಂಭ ಆಗೇ ಹೋಯ್ತು. ಹಾಗಾದ್ರೆ ಬುಧ ಕೂಡ ವ್ಯಯಸ್ಥಾನ, ಮಂಗಳ ಕೂಡ ವ್ಯಯಸ್ಥಾನ. ನಿಮ್ಗೇನಾದ್ರು ಬುಧ ಮಹಾದಶೆ ಅಥವಾ ಮಂಗಳ ಅಂದ್ರೆ ಕುಜ ಮಹಾದಶೆ ನಡೀತಾ ಇದ್ರೆ ಸ್ವಲ್ಪ ಹುಷಾರಾಗಿರ್ಬೇಕು. ಹಾಸ್ಪಿಟಲ್ ವಾಸ ಉಂಟಾಗ್ಬೋದು, ಹಾಸ್ಪಿಟಲ್ ಟ್ರೀಟ್ಮೆಂಟ್ ಆಗುವಂಥದ್ದು, ಅಲ್ಲಿ ಹಣ ಹೆಚ್ಚಿಗೆ ವ್ಯಯ ಆಗುವ ಸಾಧ್ಯತೆ ಇರುತ್ತೆ. ಕೆಲವರು ಸಾಲ ಮಾಡ್ಬಿಟ್ಟು ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡೋಣ ಅಂತ ನೀವು ಪ್ರಯತ್ನ ಪಟ್ರೆ ಮತ್ತೆ ಸಾಲ ವಾಪಸ್ ಕೊಡೋಕ್ಕೆ ಕಷ್ಟ ಆಗುತ್ತೆ. Be careful. ಯಾರ್ಯಾರು ವ್ಯಾಪಾರಸ್ಥರಿದ್ದೀರಿ, ವ್ಯಾಪಾರ ಎಕ್ಸ್ಟೆನ್ಷನ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಪರ್ಸನಲ್ ಜಾತಕವನ್ನು ತೋರಿಸದೆ ನೀವು ಮಾಡಿದ್ರೆ ಸಾಲ ವಾಪಸ್ ಕೊಡೋದು ಮತ್ತೆ ಬಿಸ್ನೆಸ್ ಲಾಸ್ ಆಗುವ ಸಾಧ್ಯತೆಗಳಿರುತ್ತೆ. ನಿಮಗೀಗ ಸೂರ್ಯ ಕೂಡ ಹದಿನಾಲ್ಕನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಹನ್ನೆರಡನೇ ಮನೆಯಿಂದ ನಿಮ್ಮ ರಾಶಿಗೆ ಸಂಚಾರ ಆಗ್ತಾನೆ. ಕೆಲವರಿಗೆ ತಲೆ ಕೂದಲು ಉದುರುವಂಥದ್ದು ಜಾಸ್ತಿ ಆಗ್ಬೋದು, ಆರೋಗ್ಯ ಸಮಸ್ಯೆ ಉಂಟಾಗ್ಬೋದು. ಆದ್ರೆ ನಿಮಗೆ ದಾನ ಧರ್ಮಗಳನ್ನ ಮಾಡಬೇಕು. ಯಾಕೆಂದ್ರೆ ನಿಮಗೆ ಅಷ್ಟಮಾಧಿಪತಿ ಸೂರ್ಯ ನಿಮ್ಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ನಿಮಗೆ ದಾನ ಧರ್ಮಗಳು, ಒಳ್ಳೆ ಶುಭ ಕಾರ್ಯಗಳು ಮಾಡೋದ್ರಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ನೀವೆಷ್ಟು ಒಳ್ಳೇದ್ ಮಾಡ್ತೀರಾ ಅಷ್ಟು ರಿಟರ್ನ್ ಆಗಿ ನಿಮಗೆ ಒಳ್ಳೇದೇ ಆಗುತ್ತೆ. ಯಾರು ಒಳ್ಳೇದ್ ಮಾಡ್ತಾರೋ ಅವ್ರಿಗೆ ಖಂಡಿತವಾಗ್ಲಿ ಒಳ್ಳೇದಾಗೇ ಆಗುತ್ತೆ. ನಾವೇನು ಕರ್ಮ ಮಾಡ್ತೀವಿ ಅದರಂತೆ ನೀವು ಆ ಥರ ರವಿ ನಿಮ್ಮ ಜನ್ಮರಾಶಿ ಮತ್ತು ವ್ಯಯಸ್ಥಾನದಲ್ಲಿ ಸಂಚಾರ ಆಗುವ ಸಮಯದಲ್ಲಿ ನಿಮಗೆ ಒಳ್ಳೆ ಕೆಲಸಗಳನ್ನ ಮಾಡ್ತೀರಿ ಅನ್ನುವಂತಹ ವಿಚಾರ. ಮತ್ತೆ ಸ್ವಲ್ಪ ಆರೋಗ್ಯದ ಕಡೆ ಕೂಡ ಗಮನವನ್ನು ಕೂಡ ನೀವು ಕೊಡಬೇಕು. ನಿಮ್ಮ ರಾಶಿಯಿಂದ ದ್ವಿತೀಯ ಭಾವದಲ್ಲಿ ಶನಿ ಮಹಾತ್ಮ ಸಂಚಾರ ಆಗ್ತಿದ್ದಾನೆ. ಮಾತಾಡ್ಬೇಕಾದ್ರೆ ಬಹಳ ಎಚ್ಚರವಾಗಿ ಮಾತಾಡಿ. ಯಾಕಂದ್ರೆ ನಾವು ಒಂದ್ಸಲ ಮಾತಾಡಿದ್ರೆ ಮತ್ತೆ ಮಾತನ್ನ ವಾಪಸ್ ತಗೊಳಕ್ಕಾಗಲ್ಲ, ಬೇರೆಯವ್ರು ಯಾರಿಗೂ ಹರ್ಟ್ ಆಗದೆ ಇರೋ ತರ ಮಾತಾಡಿದ್ರೆ ಬಹಳ ಉತ್ತಮ. ಇನ್ನು ಮೂರನೇ ಮನೆಯಲ್ಲಿ ರಾಹು ಸಂಚಾರ ಆಗ್ತಿದ್ದಾನೆ. ಮೂರನೇ ಮನೆ ಅಧಿಪತಿ ಗುರು ನಾಲ್ಕನೇ ಮನೆಯಲ್ಲಿ ಸಂಚಾರ. ಮೂರನೇ ಮನೆ ಅಂದ್ರೆ ಜಯ, ಕೀರ್ತಿ. ರಾಹು ಕೂಡ ಶುಭ ಫಲಗಳನ್ನ ಕೊಡ್ತಾನೆ. ಏನೇನು ಫಲ ಅಂದ್ರೆ ಇದು ಪರಾಕ್ರಮ ಭಾವ, ಮೂರನೇ ಭಾವ ಅಂತೀವಿ. ನಿಮ್ದು ಮಕರ ಲಗ್ನ ಆಗಿದ್ರೆ ಮೂರನೇ ಭಾವ ಪರಾಕ್ರಮ ಭಾವದಲ್ಲಿ ನಿಮ್ಮ ಸಹೋದರ ಸಹೋದರಿಯರಿಂದ ನಿಮ್ಗೆ ಲಾಭ ಆಗುತ್ತೆ. ನಿಮಗೆ ಕಮ್ಯುನಿಕೇಶನ್ ಇಂಡಸ್ಟ್ರೀಸ್, ಸ್ಯಾಮ್ಸಂಗ್ ಮೊಬೈಲ್ ಇರ್ಬೋದು ಅಥವಾ ಟೆಲಿಫೋನ್ ಜಿಯೋ ಇರ್ಬೋದು, ಯಾವುದೇ ಇರ್ಬೋದು, ಏರ್ಟೆಲ್ ಇರ್ಬೋದು, ಯಾವುದೇ ಕಮ್ಯುನಿಕೇಶನ್ ಅಂದಾಗ ಪೋಸ್ಟ್ ಆಫೀಸು ಕೂಡ ಸೇರುತ್ತೆ. ಇಂಥ ಡಿಪಾರ್ಟ್ಮೆಂಟ್ಗಳಲ್ಲಿ ಅಥವಾ ಇಂಥ ಸಾಫ್ಟ್ವೇರ್ಗಳಲ್ಲಿ ನೀವು ಕಮ್ಯುನಿಕೇಶನ್ ಸಾಫ್ಟ್ವೇರ್ಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ, ಟೆಲಿಕಾಲರ್ಸ್ಗಳಾಗಿದ್ರೆ ತುಂಬ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಯಾರ್ಯಾರು ಜಿಮ್ಗಳನ್ನು ನಡೆಸ್ತಾ ಇದ್ದೀರಿ, ನಿಮಗೂ ಕೂಡ ಫಿಸಿಕಲಿ, ಮೆಂಟಲಿ ಬೇರೆಯವ್ರನ್ನೂ ಕೂಡ ಪವರ್ಫುಲ್ ಮಾಡ್ತೀರಾ, ನೀವು ಕೂಡ ಪವರ್ಫುಲ್ ಆಗಿ ಇರ್ತೀರಾ. ನಿಮ್ಮ ನೆರೆಹೊರೆಯವರು ಕೂಡ ನಿಮಗೆ ಸಹಾಯಕರಾಗಿರ್ತಾರೆ. ಆಮೇಲೆ ಯಾರ್ಯಾರು ಸ್ಪೋರ್ಟ್ಸ್ ಪರ್ಸನ್ಸ್ ಇದ್ದೀರಿ, ಅವ್ರಿಗೂ ಕೂಡ ಲಾಭ, ಗೆಲುವು. ಯಾಕೆಂದ್ರೆ ನಿಮಗೆ ಗೆಲುವು ಬೇಕು. ಯಾಕೆಂದ್ರೆ ಸ್ಪೋರ್ಟ್ಸ್ ಪರ್ಸನ್ ಅಂದ್ರೆ ಗೆಲ್ಲೇಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜೀವನ ಅನ್ನೋದೇ ಹೋರಾಟ. ಹಾಗಾಗಿ ನಿಮಗೆ ಗೆಲುವು ಕೂಡ ಪ್ರಾಪ್ತಿಯಾಗುತ್ತೆ. ವ್ಯಯಾಧಿಪತಿಯಾದಂತಹ ಗುರು ನಾಲ್ಕನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಮನೆ ಯಾರಿಗಾದ್ರೂ ನೀವು ಬಾಡಿಗೆ ಕೊಡ್ಬೇಕಾದ್ರೆ ಬಹಳ ಹುಷಾರಾಗಿ ಕೊಡಿ. ಅಲ್ಲಿ ವಿವಾದಗಳು ಆಗ್ಬೋದು. ಮನೆ ಕೊಂಡ್ಕೊಳ್ಳೋಕಿನ್ನ ಮುಂಚೆ ಸೈಟು, ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡೋರು ಸ್ವಲ್ಪ ಜಾಗ್ರತೆಯನ್ನ ವಹಿಸ್ಬೇಕು. ಇನ್ನು ಪಂಚಮಾಧಿಪತಿಯಾದಂತಹ ಶುಕ್ರ ವ್ಯಯಸ್ಥಾನದಲ್ಲಿದ್ರೂ ಕೂಡ ನೀವು ಯಾರನ್ನ ಪ್ರೀತಿ ಮಾಡ್ತೀರಿ ಅವರಿಂದ ನಿಮಗೆ ಬೆನಿಫಿಟ್ ಆಗುತ್ತೆ. ನಿಮ್ಮ ಮಕ್ಕಳು ಕೂಡ ಉತ್ತಮ ಆರೋಗ್ಯ ಅವ್ರಿಗೆ ಪ್ರಾಪ್ತಿಯಾಗತ್ತೆ. ಯಾರ್ಯಾರು ಇದು ಪಂಚಮ ಭಾವ ಅಂದಾಗ ಅಕ್ಯುಮ್ಯುಲೇಟೆಡ್ ಕರ್ಮ ಅಂತೀವಿ. ಇದು ಪೂರ್ವ ಪುಣ್ಯ ಸ್ಥಾನ ಆಗಿರುತ್ತೆ, ಜ್ಞಾನದ ಕಾ ಪ್ಲೇಸ್ ಆಗಿರುತ್ತೆ. ಯಾರ್ಯಾರು ವಿದ್ಯಾರ್ಥಿಗಳಾಗಿದ್ದೀರಿ, ವಿದ್ಯೆಯಲ್ಲಿ ನೀವು ಸಫಲತೆಯನ್ನು ಹೊಂದುತ್ತೀರಿ. ಆಯುರ್ವೇದಿಕ್ ಡಾಕ್ಟರ್ಗಳಿಗೂ ಕೂಡ ಬಹಳ ಉತ್ತಮವಾದಂತಹ ಸಮಯ ಆಗಿದೆ. ನಿಮ್ಮ ಮಕ್ಕಳು ಕೂಡ ಚೆನ್ನಾಗಿದ್ದಾಗ ಅನುಕೂಲ ಆಗುತ್ತೆ. ಇನ್ನು ಯಾರ್ಯಾರು ಹಣವನ್ನ ಹೂಡಿಕೆ ಮಾಡಿದ್ದೀರಿ, ಯಾವುದರಲ್ಲಿ ಕ್ರಿಕೆಟ್ ಮ್ಯಾಚ್ ಫಿಕ್ಸಿಂಗ್ ಇರ್ಬೋದು ಅಥವಾ ಲಾಟ್ರಿ ಇರ್ಬೋದು, ಈ ಥರ, ಅಥವಾ ಶೇರ್ ಮಾರ್ಕೆಟ್ ಇರ್ಬೋದು. ಅಲ್ಲಿ ಟ್ರೇಡಿಂಗ್ ಮಾಡೋರು ಬೇರೆ, ಮನಿ ಇನ್ವೆಸ್ಟ್ಮೆಂಟ್ ಮಾಡೋರು ಬೇರೆ. ಅದಕ್ಕೆ ಟ್ರೇಡಿಂಗಲ್ಲೂ ಕೂಡ ತುಂಬ ಅನುಭವ ಇರುವಂಥವ್ರಿಗೆ ಲಾಭ ಆಗುವ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ತೋರಿಸುತ್ತೆ. ಆದರೆ ಬಹಳ ಎಚ್ಚರವಾಗಿ ನೀವು ಇರಬೇಕಾಗತ್ತೆ. ಅಲ್ಲಿ ಮಂಗಳ ಮತ್ತು ಬುಧ ಗ್ರಹನೂ ಕೂಡ ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ಅತಿ ಹೆಚ್ಚು ಲಾಸ್ ಕೂಡ ಆಗ್ಬಿಡ್ಬೋದು. ಬಹಳ ಜಾಗ್ರತೆಯನ್ನ ವಹಿಸಿ. ಆರನೇ ಮನೆ ಅಧಿಪತಿ ಬುಧ ಹನ್ನೆರಡನೇ ಮನೆ ಸಂಚಾರ ಆಗ್ಬೇಕಾದ್ರೆ ಹಾಸ್ಪಿಟಲ್ ಕೆಲಸ ಮಾಡೋರಿಗೆ ಒಳ್ಳೇದು, ಆದ್ರೆ ನಿಮ್ಮ ಸೋದರ ಮಾವ ಅವರಿಂದ ಅನುಕೂಲ ಆಗಲ್ಲ. ಯಾವುದಾದ್ರೂ ಕಾನೂನು ಹೋರಾಟಗಳಿದ್ರೆ ಬಹಳ ಎಚ್ಚರ. ನೀವೆಲ್ಲ ವಿದೇಶದಲ್ಲಿದ್ರೆ ಫಾರಿನರ್ಸ್ ಜೊತೆಗೆ ಬಹಳ ಸೂಕ್ಷ್ಮವಾಗಿ ನಡ್ಕೋಬೇಕಾಗತ್ತೆ, ಬಹಳ ಎಚ್ಚರವನ್ನ ವಹಿಸಿ. ಇನ್ನು ಭಾಗ್ಯಾಧಿಪತಿ ತಂದೆಗೆ ಆರೋಗ್ಯ ಕೆಡುವ ಸಾಧ್ಯತೆಗಳಿದೆ, ಬಹಳ ಕೇರ್ಫುಲ್ ಆಗಿರಿ. ಇನ್ನ ಹನ್ನೊಂದನೇ ಮನೆ ಅಧಿಪತಿ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಆಗ್ತಾ ಬುಧನ ಸಂಬಂಧ ಉಂಟ ಉಂಟಾಗಿರೋದ್ರಿಂದ ನರಗಳ ದೌರ್ಬಲ್ಯ, ಸ್ಕಿನ್ ಅಲರ್ಜೀಸ್ ಕೂಡಿರೋರು ಚೆನ್ನಾಗಿ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ಅನ್ನ ನೀವು ತಗೋಬೇಕಾಗತ್ತೆ. ಅದಕ್ಕೆ ನೀವು ಈಗ ಈ ತಿಂಗಳಲ್ಲಿ ನೀವೇನು ಪರಿಹಾರ ಮಾಡ್ಕೋಬೇಕು ಅಂದ್ರೆ ಲಕ್ಷ್ಮೀನಾರಾಯಣನ ದೇವರನ ಆರಾಧನೆ, ಬುಧವಾರ ಮತ್ತೆ ಶುಕ್ರವಾರ ಪೂಜೆ ಮಾಡಬೇಕು. ಆವಾಗ ನಿಮಗೆ ಅನುಕೂಲ ಆಗುತ್ತೆ. ಪರಿಹಾರ ಕೂಡ ಹೇಳಿದ್ದೀನಿ. ಲಕ್ಷ್ಮೀನಾರಾಯಣನ ಮಂದಿರಕ್ಕೆ ಭೇಟಿ ಮಾಡಿ. ಲಕ್ಷ್ಮೀನಾರಾಯಣಕ್ಕೆ ಸಂಬಂಧಪಟ್ಟಂತ ದೇವರು ಅಂದಾಗ ನಿಮ್ಗೆ ಗೊತ್ತಾಗುತ್ತೆ, ರಂಗನಾಥ ಸ್ವಾಮಿ ಆಗಿರ್ಬೋದು, ಲಕ್ಷ್ಮೀ ನರಸಿಂಹಸ್ವಾಮಿ ದೇವರಾಗಿರ್ಬೋದು. ಅಂತ ಕಡೆ ನೀವು ಹೋಗಿ ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡಾಗ ನಿಮಗೆ ಶುಭ ಫಲ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ. ಮಕರ ರಾಶಿ ಜಾತಕರು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದಾಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group, ಅಲ್ಲೆಲ್ಲ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಜ್ಯೋತಿಷ್ಯ ಅಂದರೆ ಬೆಳಕು. ಮಕರ ರಾಶಿಯವ್ರಿಗೆಲ್ಲರಿಗೂ ಬೆಳಕು ಬರಬೇಕು ಅಂದಾಗ ನೀವು ಶೇರ್ ಮಾಡಿದ್ರೆ ತುಂಬ ಜನಕ್ಕೆ ಸಹಾಯ ಆಗುತ್ತೆ ಅನ್ನುವಂಥ ವಿಚಾರ ತಿಳಿಸ್ತಾ ನಿಮಗೆಲ್ಲ ಭಗವಂತ ಒಳ್ಳೇದು ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.